ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ಆರೋಗ್ಯದ ಒಂದು ಅಡುಗೆನ ತಂದಿದ್ದೀನಿ ಸ್ನೇಹಿತರೆ. ಆರೋಗ್ಯಕ್ಕೆ ಬೇಕು ಹಾಗಲಕಾಯಿ ಪಲ್ಯ. ಯಾಕಂದರೆ ಈ ರೀತಿ ನನ್ನ ನಾನು ಮಾಡಿದ ರೀತಿ ನೀವು ಮಾಡಿ ನೋಡಿ, ಖಂಡಿತವಾಗ್ಲೂ ಹಾಗಲಕಾಯಿ ಕಹಿನೇ ಬರಲ್ಲ. ಯಾರು ಬೇಡ ಅಂತಾರೋ ಅವರೆಲ್ಲ ತಿನ್ನೋ ಹಾಗೆ ಆಗಿಬಿಡುತ್ತೆ ಸ್ನೇಹಿತರೆ. ನಾನಿಲ್ಲಿ ಎರಡು ಹಾಗಲಕಾಯಿನ ತೊಗೊಂಡಿದ್ದೀನಿ. ಮಧ್ಯದಲ್ಲಿ ಬೀಜ ಎಲ್ಲ ತೆಗೆದು ಕಟ್ ಮಾಡಿ ಒಂದು ಸೈಡಲ್ಲಿ ಇಟ್ಕೊಳ್ತೀನಿ. ಅದಾದ ನಂತರ ಸ್ಟವ್ ಹಚ್ಚಿ ಒಂದು ಬಾಣಲಿ ಇಟ್ಟಿದ್ದೀನಿ. ಇದಕ್ಕೆ ನಾನು ಎಣ್ಣೆ ಹಾಕ್ಕೊಳ್ತೀನಿ ಸ್ನೇಹಿತರೆ. ಎಲ್ಲದಕ್ಕೂ ಒಗ್ಗರಣೆ ಅಂದಮೇಲೆ ಎಣ್ಣೆ ಇರಲೇಬೇಕು. ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕಿದ ಮೇಲೆ ನಾನು ಸಾಸಿವೆ ಸಾಸಿವೆ ಚಟಾಪಟ ಅಂತ ಇದೆ. ಸಾಸಿವೆ ಚಟಾಪಟ ಅಂದ್ರೇನೇ ಚೆನ್ನಾಗಿರುತ್ತೆ ಸ್ನೇಹಿತರೆ, ಇಲ್ಲಾಂದರೆ ಹೊಟ್ಟೆ ನೋವು ಬರುತ್ತೆ, ಆಮೇಲೆ ರುಚಿನೂ ಚೆನ್ನಾಗಿರಲ್ಲ. ಅದಾದ ನಂತರ ನಾನು ಕಡಲೆಬೇಳೆನ ಹಾಕಿ ಸ್ವಲ್ಪ ಕೈ ಆಡಿಸ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ ಹಾಕಿದ್ಮೇಲೆ ಚೆನ್ನಾಗಿ ಕೈ ಆಡಿಸ್ಕೋಬೇಕು, ಎಲ್ಲೂ ಸೀಬಾರ್ದು. ಸೀದೋಗ್ಬಿಟ್ರೆ ಅಷ್ಟೊಂದು ಟೇಸ್ಟ್ ಕೊಡಲ್ಲ. ಅದಾದಮೇಲೆ ನಾನು ಕರಿಬೇವನ್ನ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಕರಿಬೇವು ಆದಮೇಲೆ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಕೆಲವರು ಬೇಡ ಅಂದವರು ಬಿಡ್ಬೋದು, ಆದರೆ ಈರುಳ್ಳಿ ಹಾಕಿದ್ರೆ ಚೆನ್ನಾಗಿರುತ್ತೆ ಸ್ನೇಹಿತರೆ. ಈರುಳ್ಳಿ ಹಾಕಿ ಚೆನ್ನಾಗಿ ನಾನು ಕೈ ಆಡಿಸ್ಕೊಳ್ತಾ ಇದ್ದೀನಿ. ಕೆಲವರು ಈರುಳ್ಳಿ ತಿಂದರೆ ಹಾಗೆ ಹೀಗೆ, ಈರುಳ್ಳಿ ತಿನ್ನೋ ಅಂಥವ್ರು ನೋಡೋಕ್ಕೆ ಹೋಗಬೇಡಿ. ಇಷ್ಟ ಇದ್ದರೆ ಬೇಡ ಅಂದರೆ ಈರುಳ್ಳಿ ತೆಗಿಬಹುದು. ಅಯ್ಯೋ ನಮ್ಮ ಸಂಪ್ರದಾಯ ಹೀಗೆ, ನಿಮ್ಮ ಸಂಪ್ರದಾಯ ಹೀಗೆ ಅಂತ ಕೆಲವರು ಹೇಳಿದ್ದು ನನ್ನ ಕಣ್ಣಾರೆ ಕೇಳಿಸ್ಕೊಂಡಿದ್ದೀನಿ. ದಯವಿಟ್ಟು ಆ ಮಾತನ್ನು ವಾಪಸ್ ತಗೊಳ್ಳಿ ಅಂತ ಹೇಳ್ತೀನಿ. ನಿಮ್ಮ ನಿಮ್ಮ ಇಷ್ಟ ಬಂದಿದ್ದ ಅಡುಗೆ ನೀವು ಮಾಡ್ತೀರಾ, ನನ್ನ ಇಷ್ಟ ಬಂದಿದ್ದು ನಾನು ಅಡುಗೆ ಮಾಡ್ತೀನಿ. ಇದು ಯಾರು ಎಲ್ಲಿ ಹೇಳಿದ್ರಿ ಅಂತ ನಿಮ್ಗೆ ಅರ್ಥ ಆಗಿರುತ್ತೆ. ನಿಮ್ಮನೆ ಅಡುಗೆ ನಿಮಗೆ ರುಚಿ, ನನ್ನ ಮನೆ ಅಡುಗೆ ನನಗೆ ರುಚಿ, ಆಯಿತಾ? ಹಾಗಾಗಿ ನೆಕ್ಸ್ಟು ನೋಡೋಣ ಬನ್ನಿ. ಈ ಥರ ಜನ ಇದ್ದೇ ಇರ್ತಾರೆ, ತಲೆ ಕೆಡಿಸ್ಕೋಬೇಡಿ. ಅದಾದಮೇಲೆ ಹಾಗಲಕಾಯಿ ಹಾಕಿದ್ದೀನಿ. ಇದು ಸ್ವಲ್ಪ ದಪ್ಪ ಇರುತ್ತೆ ಸ್ನೇಹಿತರೆ ಹಾಗಲಕಾಯಿ, ಹಾಗಾಗಿ ನಾನು ಸ್ವಲ್ಪ ಕೈ ಚೆನ್ನಾಗಿ ಹುರ್ಕೊಬೇಕು. ಎಣ್ಣೆಯಲ್ಲೇ ಚೆನ್ನಾಗಿ ಹುರ್ಕೊಬಿಟ್ರೆ ಅಷ್ಟೊಂದು ಕಹಿ ಅನಿಸಲ್ಲ. ಇದೊಂದು tips ಹೇಳ್ತೀನಿ ಕೇಳ್ಕೊಳ್ಳಿ. ನೋಡಿ, ಅದು ಪಕ್ಕದಲ್ಲಿ ಹಾಗೆ ನಾನು ತವಾ ಫ್ರೈ ಮಾಡ್ಕೊಳ್ಳೋಕ್ಕೆ ಬಾಳೆಕಾಯಿ ತವಾ ಫ್ರೈ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಅದಕ್ಕಿನ್ನೇನೂ ಹಾಕಿರಲ್ಲ, ಉಪ್ಪು ಖಾರ ಸ್ವಲ್ಪ ಅರಿಶಿನ ಹಾಕಿ ನಾನು ಮಾಡ್ತೀನಿ ಸ್ನೇಹಿತರೆ. ಇವಾಗ ಈ ಕಡೆ ನಾನು ಚೆನ್ನಾಗಿ ಹಾಗಲಕಾಯಿನ ಅವಾಗವಾಗ ಅವಾಗ ಕೈ ಆಡಿಸ್ತಾನೇ ಇರ್ತೀನಿ ಸ್ನೇಹಿತರೆ. ಎಷ್ಟು ಮಟ್ಟಕ್ಕಂದರೆ ಎಲ್ಲೂ ಸೀದೋಗಬಾರ್ದು, ಆ ರೀತಿ ನಾನು ಕೈಯನ್ನು ಆಡಿಸ್ಕೊಳ್ತಾನೇ ಇರ್ತೀನಿ ಸ್ನೇಹಿತರೆ.
ಈ ಕಡೆ ತವಾ ಫ್ರೈ ನೋಡೋದು, ಆ ಕಡೆ ಹಾಗಲಕಾಯಿ ಪಲ್ಯ ನೋಡೋದು, ಹೀಗೆ ಎರಡು ರೀತಿಯ ನಾನು ಪಲ್ಯಗಳು ಅಂದರೆ ನಂಚ್ಕೊಳ್ಳೋಕ್ಕೆ ಈ ಎರಡು ಪಲ್ಯನೂ ನಾವು ಮಾಡ್ತೀನಿ. ಮತ್ತು ನಾವು ಹೆಚ್ಚಿಗೆ ತರಕಾರಿನ ಬಳಸ್ತೀವಿ ಸ್ನೇಹಿತರೆ. ಬಾಳೆಕಾಯಲ್ಲಿ ಪಲ್ಯ ಮಾಡ್ಬೋದು, ತವಾ ಫ್ರೈ ಮಾಡ್ಬೋದು, ಇಲ್ಲ ಬಜ್ಜಿ ಮಾಡ್ಬೋದು, ಇಲ್ಲ ನಾವು ಕೂಟಂತ ಮಾಡ್ತೀವಲ್ಲ ಆ ಥರ ಮಾಡ್ಬೋದು. ಅನೇಕ ರೀತಿಯಲ್ಲಿ ನಾವು ಬಾಳೆಕಾಯಿನ ಬಳಸ್ತೀವಿ. ದಿಢೀರಾಗಿ ನಾವು ನಂಚ್ಕೊಳ್ಳೋಕ್ಕೆ ಬೇಳೆ ಸಾರೇ ಮಾಡಿಬಿಟ್ಟಿರ್ತೀವಿ, ರಸಮ್ ಮಾಡಿರ್ತೀವಿ. ಅವಾಗೇನಾದರೂ ಬೇಕು ಅಂದಲ್ಲಿ ಈ ರೀತಿ ಫ್ರೈ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ಅದು ಈ ಟೈಮಲ್ಲಂತೂ ಬಿಸಿ ಬಿಸಿಯಾಗಿ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗಲಕಾಯಿ ಪಲ್ಯ ಅಂತೂ ಗೊತ್ತೇ ಇದೆಯಲ್ಲ, ಸಕ್ಕರೆ ಕಾಯಿಲೆಯವ್ರಿಗೆ ಬೇಕೇ ಬೇಕು ಖಂಡಿತವಾಗ್ಲೂ. ಅದನ್ನು ವಾರಕ್ಕೆ ನಾಲ್ಕು ಬಾರಿ ತಿಂದರೂ ತಪ್ಪಾಗಲ್ಲ ಸ್ನೇಹಿತರೆ. ಹಾಗಲಕಾಯಿ ಪಲ್ಯನ ಹೆಚ್ಚು ಬಳಸಿ ಶುಗರ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು. ಸಿಂಪಲ್ಲಾಗಿ ಹೇಳ್ಕೊಟ್ಟಿದ್ದೀನಿ, ತುಂಬ ಗಾಢವಾಗಿ ಕಷ್ಟಪಟ್ಟು ಮಾಡಬೇಕಲ್ಲಪ್ಪ ಅನ್ನೋಗೆ ಏನಿಲ್ಲ. ಅಡುಗೆ ಮನೆಗೆ ಹೋದ್ವಿ ಅಂದರೆ ಪಲ್ಯ ಮುಗೀತು ಅಂತ ಅರ್ಥ. ಅಷ್ಟು ಸುಲಭವಾಗಿ ನಾವು ಈ ಪಲ್ಯಗಳನ್ನೆಲ್ಲ ಮಾಡ್ಬೋದು. ಸಕ್ಕರೆ ಕಾಯಿಲೆಯವ್ರಿಗೂ ಹೆಚ್ಚು ಹಾಗಲಕಾಯಿ ತಿನ್ನೋದಲ್ದಿರೆ ಈ ಮಂತ್ಲಿ ಹೆಣ್ಮಕ್ಳ ತಿಂಗಳ ತೊಂದರೆಗೆ ಹಾಗಲಕಾಯಿನ ಹೆಚ್ಚು ಬಳಸಿದ್ರೆ ಹೊಟ್ಟೆ ನೋವು ಬರುತ್ತಲ್ಲ, ಕಮ್ಮಿ ಆಗುತ್ತೆ. ಹಿಂದೆ ಹೇಳ್ತಾಯಿದ್ರು ಸ್ನೇಹಿತರೆ, ಹಾಗೆ ಒಂದು tips ಕೊಡ್ತೇನೆ. ಹಾಗಲಕಾಯಿ ಬೇಯ್ತಾ ಇರಲಿ, ಹೊಟ್ಟೆ ನೋವು ಬಂದರೆ ಹಾಗಲಕಾಯಿ ಚಿಗುರು ಇಲ್ಲ ಹಾಗಲಕಾಯಿ ಸಣ್ಣ ಎಳೆದಿರುತ್ತಲ್ಲ ಅದನ್ನು ತಿಂದರೆ ಹೊಟ್ಟೆ ನೋವು ಕಮ್ಮಿ ಆಗುತ್ತೆ ಅಂತ ಹೇಳ್ತಿದ್ರು. ಅಂದರೆ ನಮ್ಮ ಅಜ್ಜಿಯವರು ಹೇಳ್ತಾ ಇದ್ದಿದ್ದು, ಆ ಎಳೆದು ತಿನ್ನಮ್ಮ, ಮಕ್ಕಳು ಏನಾದರೂ ಇದಾದಾಗ ಹೊಟ್ಟೆ ನೋವು ಕಮ್ಮಿ ಆಗುತ್ತೆ ಅಂತ ಹೇಳಿದರು ಸ್ನೇಹಿತರೆ. ಹಾಗಾಗಿ ಹಾಗಲಕಾಯಿ ಈ ರೂಪದಲ್ಲಿ ತಿಂದರೆ ಹೊಟ್ಟೆ ನೋವು ಕಮ್ಮಿ ಆಗುತ್ತೆ. ನಾನು ಹುಣಸೆಹಣ್ಣು ರಸ ಮನೆಯಲ್ಲೇ ಮಾಡಿರೋದು. ಕೊಬ್ಬರಿನೂ ಅಷ್ಟೇ, ತುಂಬ ತೆಂಗಿನಕಾಯಿನ ನಾನು ಏನಾದರೂ ಪ ಅಡುಗೆ ಮಾಡೋಕ್ಕೆ ಆಗಲಿಲ್ಲ, ಉಳಿದ್ಬಿಟ್ಟಿದೆ ಅಂದರೆ ಅದನ್ನು ಚೆನ್ನಾಗಿ ತುರಿದು ಸ್ವಲ್ಪ ಬಾಣಲೀಲಿ ಬಿಸಿ ಮಾಡಿ ಇಟ್ಕೊಳ್ತೀನಿ, ಹಾಳಾಗಲ್ಲ ಸ್ನೇಹಿತರೆ. ಇದಾಯಿತು ನನ್ನ ಪಲ್ಯದ ಕತೆ. ಪಲ್ಯ ಮುಗೀತು ಸ್ನೇಹಿತರೆ. ರುಚಿಕರಾದಂತಹ ಹಾಗಲಕಾಯಿ ಪಲ್ಯ ರೆಡಿಯಾಗಿದೆ. ಸವಿಯಲು ಸಿದ್ಧರಾಗಿ.